ರಿಶೇಲ್ ಕ್ರಿಸ್ಟೋ ಡಿಸೋಜ ಸೂಸೈಡ್ ಮಾಡ್ಕೊಂಡು ಇವತ್ತಿಗೆ ಹನ್ನೊಂದನೇ ದಿನ ಆಗ್ತಾ ಇದೆ. ಆದ್ರೆ ಇನ್ನೂ ತನಕ ಆ ಆರೋಪಿಯನ್ನು ಪತ್ತೆ ಹಚ್ಚಲು ಪೊಲೀಸರಿಂದ ಇನ್ನೂ ತನಕ ಆಗುದಿಲ್ಲ. ಯಾಕೆ ಅಂತ, ಎದಕ್ಕೆ ಅಂತ ನಮಗೆ ಬೇಕು. ಯಾಕಂದ್ರೆ ಇಷ್ಟು ದಿನ ಆದ್ರೇನು ಆ ಆರೋಪಿ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾನಂದ್ರೆ ಏನೋ ಇದರಲ್ಲಿ ರಾಜಕೀಯ ಕೈವಾಡ ಇದೆ ಅಂತ ನನಗೆ ಅನ್ಸ್ತಾ ಇದೆ. ಯಾಕಂದ್ರೆ ನನ್ನ ಮಗಳಿಗೆ ನ್ಯಾಯ ಬೇಕು. ಅಂದ್ರೆ ಅವಳು ಆ ಅಂತ ಹುಡುಗಿ ಅಲ್ಲ, ನನ್ನ ಮಗಳು ಬಹಳ ಒಳ್ಳೆಯವಳು. ನಾವು D C A C ಅವರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ನಮ್ ನಮಗೆ ಅನುಮಾನ ಇದೆ, ನಮ್ ಫಸ್ಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸರಿ ಬಂದಿಲ್ಲ ಅಂತ ನನಗೆ ಅನುಮಾನ ಇದೆ. ಅದಕ್ಕೆ ಮರು ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕೆ ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ ಸರ್. ಅವರು ಈಗ ಹೆಲ್ಪ್ ಮಾಡ್ತೀನಿ ಅಂದಿದ್ದಾರೆ ಸರ್. ಇದರಲ್ಲಿ ರಾಜಕೀಯ ಕೈವಾಡ ಇದೆ ಅನ್ಸುತ್ತೆ ನನಗೆ. ಈಗ ನಮ್ಮ ನಮ್ಮ ಕದ್ರಾ ಪಿ ಎಸ್ I ಅವರು ಸಸ್ಪೆಂಡ್ ಆಗಿದ್ದಾರೆ. ಆದ್ರೆ ಇದರಲ್ಲಿ ಮತ್ತು ಯಾರ್ದು ಕೈವಾಡ ಇದ್ದು ಇದು ಜಾಸ್ತಿ ಹಂತಕ್ಕೆ ಬೇಗ ಇದಾಗ್ತಾ ಇಲ್ಲ ಅಂತ ನನಗೆ ಅನ್ಸ್ತಾ ಇದೆ ಸರ್. ಯಾಕಂದ್ರೆ ಅವ್ರು ರಾಜಕೀಯ ಪವರ್ಫುಲ್ ಜನ ಇದ್ದಾರೆ ಸರ್. ನಾವಂತವ್ರು ಬಡವರು ಅಂತ ಅಲ್ಲ ಸರ್. ನಾವು ಜಾತಿ ಭೇದ ಇದು ಎಂತದ್ದು ಇದು ಮಾಡಿ ನನಗೆ ನ್ಯಾಯ ಬೇಕು ಸರ್, ನಮ್ಮ ಮಗಳಿಗೆ ನ್ಯಾಯ ಬೇಕು ಸರ್.
ಆ ಥರ ಏನೋ ಹೇಳಿದ್ರ?
ಇಲ್ಲ ಸರ್, ಎಂತದ್ದು ಹೇಳಿಲ್ಲ ಸರ್, ನಾನು ಯಾವಾಗೂ ಅಂತದ್ದು ಹೇಳಿಲ್ಲ. ಆದ್ರೆ ಬುದ್ಧಿವಾದ ಮಾತು ಏಪ್ರಿಲ್ ತಿಂಗಳಲ್ಲಿ ಹೋದ ಏಪ್ರಿಲ್ ತಿಂಗಳಲ್ಲಿ ನನಗೆ ಈಗ ಇದರಿಂದ ಗೊತ್ತಾಗಿದ್ರಿಂದ ಈ ನಮ್ಮ ಹುಡುಗಿ ಮಾತಾಡ್ತಾ ಇರೋ ಮೇಲೆ ನಾನು ಒಂದು ಬುದ್ಧಿ ಮಾತಾದ್ರೂ ಹೇಳಿದ್ದೆ. ಅವ್ರ ಕಡೆಯಿಂದ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏಪ್ರಿಲ್ ತಿಂಗಳಲ್ಲಿ ಒಂದು ಕಾಲ್ ಬಂದಿತ್ತು ಸರ್ ನನಗೆ.
ಹೇಳಿದ್ರಿ.
ಅವರು ಏನ್ ಸಂಬಂಧ, ನಾನ್ ಚಿರಾಗಂದು ನನಗೆ ಗೊತ್ತಿಲ್ಲ, ಯಾರು ಚಿರಾಗ್ ಅಂತ ನನಗೆ ಗೊತ್ತಿಲ್ಲ, ನೀನ್ ಯಾರು ನನಗೆ ನಮ್ಮ ಮಗಳ ಬಗ್ಗೆ ಕೇಳಲಿಕ್ಕೆ ಅಂತ ನಾನು ಹೇಳಿದ್ದೆ ಸರ್. ಅಷ್ಟು ಆಗಿದ ನಂತರ ನಾನ್ ನಮ್ಮ ಮಗಳು ಮಾ ನಾನ್ ಬುದ್ಧಿವಾದ ಮಾತುಗಳನ್ನು ಹೇಳಿದೆ ನಮ್ಮ ಮಗಳಿಗೆ. ನಮ್ಮ ಮಗಳು ಮಾತಾಡೋದು ಬಿಟ್ಟಿದ್ದಾಳಂತಾನು ಗೊತ್ತಾಯ್ತು. ಆದ್ರೆ ಯಾವಾಗ ಮತ್ತೆ ಆ ಹುಡುಗ ನಮ್ಮ ಮಗಳ ಜೊತೆಗೆ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ, ಮತ್ತೆ ಅವಳು ಇದು ಕಂಟ್ರೋಲಿಗೆ ಹೆಂಗ್ ತಗೊಂಡ್ ಬಂತ ನನಗೆ ಗೊತ್ತಿಲ್ಲ ಸರ್. ಅವ್ರಿಗೆ ಯಾವಾಗೂ ನನಗೆ ಕಾಂಟ್ಯಾಕ್ಟ್ ಮಾಡಿದ್ನು ಗೊತ್ತಾಗ್ತದಲ್ಲ ಸರ್.
ಬಟ್ ಅದೇ ಅವರು ಒಂದಿಷ್ಟು ಫೋಟೋ ವಿಡಿಯೋ ಎಲ್ಲ ಇದು ಮಾಡಿದ್ದಾರೆ.
ಆದ್ರೆ ಅವ್ರು ಹೇಳ್ಬೇಕಿತ್ತು, ಅವರೆಲ್ಲ ಹೇಳ್ಬೇಕಿತ್ತು ನಮಗೆ.
ಅಂದ್ರೆ ಮೊದಲೇ ಗೊತ್ತಿತ್ತು.
ಮಾಡ್ತಾ ಇದಾರೆ ಅವ್ರು, ಅವರೆಲ್ಲ ಸುಮ್ನೆ ತಗೊಂಡು ಕೂತ್ಕೊಂಡಿದ್ದಾರೆ. ಈಗ ಶೇರ್ ಮಾಡ್ತಾ ಇದ್ದಾರೆ ಅವ್ರು ಇದೆಲ್ಲ ಆಗಿದ ನಂತರ. ಮೊದ್ಲೇ ಹೇಳಿದ್ರೆ ನನ್ ಮಗಳು ಉಳಿಸಿದ್ರಲ್ಲ ಸರ್, ಮೊದ್ಲೇ ಹೇಳ್ಬೇಕಿತ್ತಲ್ಲ ಸರ್. ಅಷ್ಟೇ ಅನ್ಯಾಯ ಆಗಿದೆ. ಇಷ್ಟು ಮಗಳು ನನ್ ಇಷ್ಟು ಇಪ್ಪತ್ತು ವರ್ಷ ಹುಡುಗಿ ನನ್ನ ಕೈಯಿಂದ ಹೋಗಿದ್ದು ನನ್ಗೆ ಎಷ್ಟು ದುಃಖ ಆಗ್ಬಹುದು. ಅಂತಿಮವಾಗಿ ಸರ್ ನನ್ ಮಗಳಿಗೆ ನ್ಯಾಯ ಬೇಕು ಸರ್, ನ್ಯಾಯ ಬೇಕು. ಆ ಹುಡುಗ ಏನ್ ಟಾರ್ಚರ್ ಕೊಟ್ಟ, ಲಾಸ್ಟ್ ಮೂಮೆಂಟ್ಗೆ ಅವ್ನು ಎಷ್ಟು ಟಾರ್ಚರ್ ಕೊಟ್ಟಿದ್ದಾನೆ, ಎಲ್ಲಿ ತಗೊಂಡು ಹೋಗಿ ಅವಳಿಗೆ ಹೆಂಗೆ ಇದು ಹಾಳು ಮಾಡಿದಾನಂತ ನಮಗೆ ಗೊತ್ತಿಲ್ಲ ಸರ್. ಅದು ನಮಗೆ ಬೇಕು, ಆ ರೀಪೋಸ್ಟ್ ಆಗ್ಲೇಬೇಕು ಸರ್. ಹಾಗೆ ನನಗೆ ಮಗಳಿಗೆ ನ್ಯಾಯ ಸಿಗ್ಬೇಕು. ಆ ಪೋಸ್ಟ್ ಮಾರ್ಟಮ್ ಅಲ್ಲಿ ಗೊತ್ತಾಗ್ತದೆ ಏನ್ ಅನ್ಯಾಯ ಮಾಡಿದಾನ ಹುಡುಗನ ಮಗಳಿಗೆ ಅಂತ.